ಕಾಲವನ್ನು ತಡೆಯೋರು ಯಾರೂ ಇಲ್ಲ.
Bangalore to London.
Nagaland welcomes.
We'll be entering Burma.
Calais the border towards U K.
Thank you. Welcome to Kalamadhyama sir.
Thank you, thank you. It ನಂದು ಬೈಕ್ ನನ್ನ ಬೈಕ್ ಆಕ್ಸಿಡೆಂಟ್, ಆಪೋಸಿಟ್ ಬಂದವರು ಕಾರ್.
ಬೈಕ್ ಆಕ್ಸಿಡೆಂಟ್.
ಈ ಪಾದ ಅಂತಾರಲ್ಲ, ಇದು ಎಲ್ಲ ಗದ್ದೆಲಿ ಕಳೆದೋಗಿದೆ. ತೊಡೆವರೆಗೂ ಪೇಪರ್ ತರ ಅಂಟ್ಕೊಂಡ್ಬಿಟ್ಟಿದೆ ಅಂತ. ಆಕ್ಸಿಡೆಂಟ್ ಆದಾಗ it took half an hour ನನಗೆ ಇದು ಆಂಬ್ಯುಲೆನ್ಸ್ ಬರಲಿಕ್ಕೆ.
ಏನಾಗಲಿ ಮುಂದೆ ಸಾಗು ನೀ.
ಸ್ನೇಹಿತರೆ, ಬೆಂಗಳೂರಿಂದ ಲಂಡನ್ವರೆಗೂ ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ನ ಎಪ್ಪತ್ತೆರಡು ದಿನಗಳಲ್ಲಿ ಹೋದಂತಹ, ಅದು ಬೈಕಲ್ಲಿ ಹೋದಂತಹ ನಮ್ಮ ಮಂಜುನಾಥ್ ಅವ್ರನ್ನ ನಾವು ಭೇಟಿ ಮಾಡೋಣ ಬನ್ನಿ. ಎಸ್, ಬೆಂಗಳೂರಲ್ಲಿ ಇರುವಂಥವ್ರು ನಮ್ಮ ಮಂಜುನಾಥ್ ಅವರು. ಎರಡು ಸಾವಿರದ ಹದಿನೆಂಟರಲ್ಲಿ ಇಪ್ಪತ್ತೊಂದು ಸಾವಿರ ಬ್ಯಾಂಗ್ಳೂರ್ ಟು ಲಂಡನ್ ಬೈಕಲ್ಲಿ ಹೋಗಿದ್ದಾರೆ. ಆ ರೋಚಕ ಕತೆ ಕೇಳೋಣ. ಜೊತೆಗೆ ಅವರೊಂದು ಪುಟ್ಟ ಟ್ರಾಜಿಡಿ ಸ್ಟೋರಿ, ಮೋಟಿವೇಶನಲ್ ಸ್ಟೋರಿ ಕೂಡ ಇದೆ, ಅದನ್ನು ಕೇಳೋಣ. ಸ್ವಾಗತ ನಿಮಗೆ ಮಂಜುನಾಥ್ ಅವ್ರ ಕತೆಗೆ. ಬನ್ನಿ Manjunath sir. Ground floor. Okay, ಮೆಟ್ಲಲ್ಲಿ ಇಲ್ಲೇ ಇದೆ ಮನೆ, ಇಲ್ಲೇ ಮನೆ. ವಾವ್, ಎಂಟ್ರೆನ್ಸಲ್ಲೇ ಸುವಾಸನೆ ಮನೆಯಲ್ಲಿ. ಸರ್ ನಮಸ್ತೆ ಸರ್, ಶುಭ ಸಂಜೆ ತಮಗೆ.
Welcome Paramesh. Thank you.
So ಸ್ನೇಹಿತರೆ, ನಾವು ಹೇಳಿದಂಥ ಮಂಜುನಾಥ್ ಸರ್ ಇವರೇ.
ನಮಸ್ಕಾರ, ನಮ್ಮ Manjunath ಅಂತ.
Sir
Welcome to our house.
thank you. Welcome to Kalamadhyama sir.
Thank you, thank you.
Yes, ಬನ್ನಿ ಪ್ಲೀಸ್. ಮೇಡಮ್ ನಮಸ್ತೆ. ನಮಸ್ತೆ. ಏನಾಯ್ತು ಆ್ಯಕ್ಚುಲಿ?
ನಾನು ಆ್ಯಕ್ಚುಲಿ ಬೈಕರ್. ಆಸ್ ನಿಮಗೆ ಸ್ವಲ್ಪ ಮಾಹಿತಿ ಇರೋ ಪ್ರಕಾರ ನಾನು ಬೆಂಗಳೂರಿಂದ ಲಂಡನ್ ಆದಮೇಲೆ I met with accident. ನಾನು ಗುಲ್ಬರ್ಗದಿಂದ ಬೆಂಗಳೂರು ಬರೋ ಟೈಮಲ್ಲಿ ಆಕ್ಸಿಡೆಂಟ್ ಆಯಿತು ಅವಾಗ.
Car or bike?
It ನಂದು ಬೈಕ್ ನನ್ನ ಬೈಕ್ ಆಕ್ಸಿಡೆಂಟ್, ಆಪೋಸಿಟ್ ಬಂದವರು ಕಾರ್ ಅವರು.
Bike accident. ಕಾರ್ ಬಂದು ನಿಮ್ಮ ಬೈಕ್ ಹೊಡೆದಿದ್ದು.
ಹೌದು,
ಹ್ಞೂ,
ಸೆಪ್ಟೆಂಬರ್ ಮೂರು ಟೂ ತೌಸಂಡ್ ಏಯ್ಟೀನಲ್ಲಿ,
ಐದು ವರ್ಷ ಆಯಿತು.
ನಾಲ್ಕೂವರೆ ಐದು ವರ್ಷ ಆಯಿತು.
ಹ್ಞೂ ಹ್ಞೂ ಅದಾದಮೇಲೆ?
ಅದಾದಮೇಲೆ ಹಾಂ that accident itself is an shocking ಎಲ್ಲರಿಗೂ.
Yes, of course,
ಯಾಕಂದರೆ ಬೈಕರಿಗೆ, ಫುಟ್ಬಾಲರ್ಗೆ ಹೆಂಗೆ ಕಾಲಿಲ್ಲ, ಬೈಕರ್ಗೆ ಕಾಲಿಲ್ಲ ಅಂತಂದರೆ it's a big loss than life.
permanent loss.
ಲೈಫಿಗಿನ int loss ಅನ್ನೋದಕ್ಕಿಂತ ದೊಡ್ಡ ಲಾಸು ಬೈಕರಿಗೆ ಕಾಲಿಲ್ಲ ಅನ್ನೋದು. ಹೌದು, ಜೀವಕ್ಕಿಂತ ದೊಡ್ಡದು.
ಅಯ್ಯೋ, ಜೀವಕ್ಕಿಂತ ದೊಡ್ಡದು ಕಾಲು.
ಯಾಕಂದರೆ is a biker, is adventure. ಎಲ್ಲ ಪ್ರಪಂಚ ಓಡಾಡೋ ಆಸೆ ಉಳ್ಳ ವ್ಯಕ್ತಿಗೆ ಸಡನ್ ಆಗಿ ನಿಮಗೆ ಕಾಲಿಲ್ಲ ಅಂತಂದ್ರೆ ನಿಮಗೆ ಏನೋ ಒಂದು ಕಳ್ಕೊಂಡಂಗೆ ಅಲ್ವಾ, ಲೈಕ್ ಎಲ್ಲ ಕಳ್ಕೊಂಡಂಗೆ. ಸೊ ಆದ್ರೂ ಅಲ್ಲಿಗೆ ಆಕ್ಸಿಡೆಂಟ್ ಆದಾಗ it took half an hour ನನಗೆ ಇದು ಆಂಬ್ಯುಲೆನ್ಸ್ ಬರಲಿಕ್ಕೆ. ಯಾಕಂದರೆ ಹಳ್ಳಿ ಇತ್ತು ಅದೊಂದು, ಜೇವರ್ಗಿ ಹತ್ರ.
ಏ ಜೇವರ್ಗಿ, ಯಾ
ಹಾಂ, ನಮ್ಮ ಧರ್ಮ್ ಸಿಂಗ್ ಊರು, ಹಾಂ ಅವ್ರ ಊರು.
ಹ್ಞೂ, ಅಜಯ್ ಸಿಂಗ್ ಧರ್ಮ್ ಸಿಂಗ್ ಊರು.
ಸೊ ಅಲ್ಲಿ ನಂದು ಗುಲ್ಬರ್ಗದಲ್ಲಿ ನಂದು ಒಂದು ಬಿಸ್ನೆಸ್ ಇದೆ, ಎಚ್ ಪಿ ಗ್ಯಾಸ್ ಏಜೆನ್ಸಿ ಅಂತ. ಸೊ ಅಲ್ಲಿ ಮಾಡರ್ನ್ ಗ್ಯಾಸ್ ಕಂಪನಿಯಲ್ಲಿ ಅಲ್ಲಿ ನನ್ನ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆ ಬೆಳಗ್ಗೆ ಬಿಡೋ ಬಿಡೋ ಟೈಮಲ್ಲಿ ಎಂಟೂವರೆಗೆ ಅಪ್ ಅಪ್ರಾಕ್ಸಾಗಿ ನನಗೆ ಈ ಆಕ್ಸಿಡೆಂಟ್ ಆಯಿತು. ಸೊ ಆಲ್ಮೋಸ್ಟ್ ಒಂಬತ್ತು ಒಂಬತ್ತು ಕಾಲ್ಗೆ ಆ್ಯಂಬುಲೆನ್ಸ್ ಸಿಕ್ತು, ತೊಗೊಂಡು ಬಂದರು ನನಗೆ ಗುಲ್ಬರ್ಗದಲ್ಲಿ.
ಎಲ್ಲಿ? ಗುಲ್ಬರ್ಗ ಹಾಸ್ಪಿಟ್ಲು.
ಆ್ಯಕ್ಚುಲಿ ಅಲ್ಲಿ ಗೊತ್ತಾಯಿತು ನನಗೆ ಗೊತ್ತಿರಲಿಲ್ಲ ಆಕ್ಸಿಡೆಂಟ್ ಆದಾಗ ನನ್ನ ಕಾಲು ಮುರಿದಿರುತ್ತೆ ಅಂತ ಒಂದು, ಯಾಕಂದ್ರೆ ನಾವು ತುಂಬ ಸೇಫ್ ರೈಡರ್ಸ್. ಅಂದರೆ ನಾವೇನು ಸೂಪರ್ ಬೈಕು ಅಡ್ವೆಂಚರ್ ಬೈಕ್ ತಗೊಂಡ್ರು ಕೂಡ we are tourers, we are not racers.
Racers,
ಪ್ರಪಂಚ ನೋಡೋರು ನಾವು,
ವೇಗವಾಗಿ ನೋಡೋರಲ್ಲ,
ವೇಗವಾಗಲ್ಲ, ಎಷ್ಟು ಸ್ಲೋ ಆಗಿ ಆ ಜಾಗದಲ್ಲಿ ಇನ್ನು ಏನೇನಿದೆ ಅನ್ನೋದು ನೋಡ್ಕೊಂಡು ಹೋಗೋ
ಪ್ಯಾಷನ್ ಇರೋರು.
ಎಸ್.
ಹ್ಞೂ.
ಹಾಗೆ ಇದು ಉಟ್ಕೊಂಡಿದ್ದು ಸುಮಾರು ಮುಂದೆ ಹಿಂದೆ ನಾನು ಅರೌಂಡ್ ಸಿಕ್ಸ್ಟಿ ಇತ್ತೆ ಆ್ಯಕ್ಚುಲಿ.
ಸೊ ನೀವು ಸ್ಪೀಡ್ ಇರಲಿಲ್ಲ.
ಅದು ಸಿಂಗಲ್ Road, ನಂದು ಟ್ರ್ಯಾಮ್ ಟೈಗರ್ ಅಂತೇಳಿ.
ಯಾವ bike?
It's an U K bike, eight hundred C C. C C ಅಂತ ಹೇಳಿದ ತಕ್ಷಣ ಸ್ಪೀಡ್ ಅಂತ ಮನುಷ್ಯರು ಜನರಲಿ ಅನ್ಕೋತಾರೆ, ಬಟ್ ಹಾಗಲ್ಲ ಅದು ಆ್ಯಕ್ಚುಲಿ. ಸೊ ನಾವು ಎಲ್ಲೇ ಹೋದರೂ we are in with all safety gear, utmost care ಮಾಡಿಕೊಂಡು ಪ್ರಪಂಚ ಓಡಾಡೋರು ನಾವು. ಸೊ ಅದು ಏನು ಯಾಕೆ ಅಲ್ಲಿ ಗುಲ್ಬರ್ಗದಲ್ಲಿ ಆಕ್ಸಿಡೆಂಟ್ ಆಯಿತು ಅಂದರೆ, ನಂದು ಬೆಂಗಳೂರಿಂದ ಲಂಡನ್ ಏನು ಅನ್ನೋದು ಒಂದು ಪ್ರೋಗ್ರಾಮ್ ಇತ್ತಲ್ಲ, ಅದನ್ನ ಕಂಪ್ಲೀಟ್ ಆದಮೇಲೆ ನಾನು ಮುಂಬೈಗೆ ನನ್ನ ಬೈಕ್ ಶಿಫ್ಟ್ ಮಾಡಿದೆ. ಯಾಕಂದ್ರೆ ಒಂದ್ಸತಿ ಮುಗು ಇಲ್ಲಿಂದ ಅಲ್ಲಿಗೆ ಹೋದ್ಮೇಲೆ ವಾಪಸ್ ಶಿಫ್ಟಲ್ಲಿ ಮಾಡ್ಕೊಂಡು ಬಾಂಬೆಗೆ ತಂದ್ಕೊಂಡು ಬಾಂಬೆಯಿಂದ ಬೆಂಗಳೂರು ತರಬೇಕಾಯ್ತು. ಸೊ ಗುಲ್ಬರ್ಗದಲ್ಲಿ ಕೆಲಸ ಮುಗಿಸ್ಕೊಂಡು ವಾಪಸ್ ಬರಬೇಕು ಅಂತ ಗುಲ್ಬರ್ಗಾಗೆ ಹೋಗಿ ಬರೋ ಟೈಮಲ್ಲಿ ಇದು ಆಕ್ಸಿಡೆಂಟ್ ಆಯಿತು.
So Bangalore to London same ಬೈಕಲ್ಲೇ ಏನೂ ಪ್ರಾಬ್ಲಮ್ ಇಲ್ಲದೆ ಹೋಗಿದ್ದೀರಿ.
ಹೌದು, ಎಂಥ ಒಂದು ಪಂಚರ್ ಆಗಿಲ್ಲ.
ಸೊ ನೀವು ಜಸ್ಟ್ ಗುಲ್ಬರ್ಗದಿಂದ ಬ್ಯಾಂಗ್ಳೂರ್ ಬರೋಕೆ ಇಷ್ಟ ಆಗಿದೆ.
ಹೌದು,
ಓ ಮೈ ಗಾಡ್. ಈಗ ಎಷ್ಟು ತಮಗೆ ಏಜು?
ಈ ಥರ. ನಂದು ಈಗ ನಲವತ್ತೆಂಟು,
ಸೊ ನಲವತ್ತ್ಮೂರನೇ ವಯಸ್ಸಲ್ಲಿ ದೊಡ್ಡ ಟ್ರಾಜಿಡಿ.
ನಲವತ್ನಾಲ್ಕು ಅನ್ಕೊಳ್ಳಿ ನೀವು.
ಹೆಂಗೆ ಅದನ್ನು ಅರ್ಗಿಸ್ಕೊಂಡ್ರಿ?
ಆ್ಯಕ್ಚುಲಿ ಬೈಕರ್ಗೆ ಅದ ಹೇಳಿದಾಗೆ ಆಕ್ಸಿಡೆಂಟ್ ಆಗಿದ ತಕ್ಷಣ ನನಗೇನು ಅನ್ಕೊಂಡೆ ತುಂಬ ಏನು, ಯಾಕಂದ್ರೆ ನಾನು ತುಂಬ ಸ್ಲೋಲ್ಲಿ ಹೋಗ್ತಾ ಇದ್ದೆ, ಅರೌಂಡ್ ಸಿಕ್ಸ್ಟಿ ಕಿಲೋಮೀಟ್ರು. ಬಟ್ ಏನಾಗಿದೆ ಅಂದರೆ ಹೆಡ್ ಆನ್ ಎಲೆಕ್ಷ ಇದಾಯಿತು ನನಗೆ. ಹೆಡ್ ಆನ್ ಅಂದರೆ ನನ್ನ ಬೈಕಿಗೂ ಅದು ಸಿಂಗಲ್ ಲೋಡ್ ಇರೋದ್ರಿಂದ ಮೋಸ್ಟ್ಲಿ ಅವ್ನು ನಿದ್ದೆ ಮೊಬೈಲ್ ಇದ್ದ ಅಂತ ಕಾಣುತ್ತೆ. ಈ ಕಡೆ ಗದ್ದೆ ಇದೆ ಎರಡು ಕಡೆ, ಅವನು ಸೈಡಿಗೆ ಹಿಂಗೆ ಹೋಗ್ತಾ ಇವನೇನು ಆ ಕಡೆ ಹೋಗ್ತಾನಂತ ನಾನು ಅನ್ಕೋತೆ, ಅವನ ಬಗ್ಗೆ ಸೇಫ್ಟಿ ಅನ್ಕೊಳಕ್ ಹೋಗೋದಾಗ ಅವ್ನು ಸಡನ್ ಆಗಿ ಅವ್ನು ಎಚ್ಚರ ಆಯಿತು ಅಂತ ಕಾಣುತ್ತೆ, ಹಿಂಗೆ ತಿರ್ಗ್ಬಿಟ್ಟ. ಜನರಲಿ ಹೆಡ್ ಆನ್ ಅಂದರೆ ಸ್ಟ್ರೇಟ್ ಆಗಬೇಕು, ನಾನು ಈ ಕಡೆಯಿಂದ ಬಂದು ಅವ್ನು ಹೀಗೆ ಹೊಡೆದ. ಸೊ ಅದು ಓನ್ಲಿ ಕಾಲಿಗೆ ಬಿತ್ತೀನಿ, ಏನು ಪ್ರ ನನ್ನ ಬೈ ಬಾಡಿಗೆ ಏನೂ ಆಗಿಲ್ಲ,
ಸೊ ನೀವು ಬೈಕಲ್ಲಿ ಕೂತಿದ್ದೀರಿ, ಬೈಕಲ್ಲಿ ಕೂತಾಗ ಕರೆಕ್ಟಾಗಿ ಅವ್ನು ಬಂದು ನಿಮ್ಮ ಕಾಲಿಗೆ ಹೊಡೆದ.
ಹಿಂಗೆ ಹಲ್ಲು ಹೊಡೆದಿರೋದು ನನ್ನ ಇಂಜಿನ್ಗೆ ಮುಂದೆ ಏನೂ ಆಗಿಲ್ಲ.
ಬೈಕ್ ಫ್ರಂಟಿಗೆ ಕೂತಿಲ್ಲ ಅವನು, ಹಿಂಗೆ ಬಂದು ಹಿಂಗೆ ಕೂತವನೆ.
ಎಕ್ಸಾಕ್ಟ್ಲಿ. ಸೊ ಅದರಿಂದ ನನಗೆ ಮೋಸ್ಟ್ ಆಫ್ the time ನಾವೆಲ್ಲ ಸೇಫ್ಟಿ ಎಡ್ ಮೇಲಿಂದ ಕೆಳವರೆಗೂ ಹಾಕೊಂಡಿರ್ತೀವಿ. ಬಟ್ ಈ ಭಾಗದಲ್ಲಿ ಪ್ರೊಡಕ್ಷನ್ ಭಾಳ ಕಡಿಮೆ ಇರುತ್ತೆ. ಯಾಕಂದ್ರೆ ಹೆಡ್ ಹೆಡ್ ಆನ್ ಎಲೆಕ್ಷನ್ ಇದು ನಮಗೆ ಆಕ್ಸಿಡೆಂಟ್ ಆಗೋ ಚಾನ್ಸಸ್ ಜಾಸ್ತಿ. ಈ ಕಡೆಯಿಂದ ಹೊಡೆಯೋದು ಭಾಳ ಕಡಿಮೆ, ಸೈಡಿಂದ.
ಕರೆಕ್ಟು. ಈಗ ಉದಾಹರಣೆ ಹಿಂಗೆ ಹೋಗ್ತಿರ್ತೀವಿ, ಹಿಂಗೆ ಹೊಡಿಬೇಕು ಅಲ್ಲಿ ಹಿಂದ್ಗಡೆ ಹೊಡಿಬೇಕು, ಸೈಡಿಂದ ಹೊಡೆಯೋದು ಅಪರೂಪ.
ಹಾಂ ಎಕ್ಸಾಕ್ಟ್ಲಿ, ಸೈಡಿಂದ ಹೊಡೆಯೋದು ಅನ್ನೋದು ಭಾಳ ರೇರೆಸ್ಟು. ಅದಕ್ಕೂ ನಾವು ನೀ ಗಾಡಿಗೆ ಅಂತ ತಿಳ್ಕೊಂತೀವಿ, ಹೆಡ್ ಇದೆ ಕೊಲ್ಯೂಷನ್ಗೆ there is no protection,
Correct. ಬರೀ ಬಿದ್ದರೆ ಏನಾರು ಮಂಡಿ ಚಿಪ್ಗೆ ಹಾಕೋತೀರಿ ಅಷ್ಟೇ,
ಅದೆಲ್ಲ ಇರುತ್ತೆ. ಸೊ ಆ ಆ ಇದರಲ್ಲಿ ನನಗೆ ಆಕ್ಸಿಡೆಂಟ್ ನಾನು ಅನ್ಕೊಂಡೆ, ನಾನು ತುಂಬ ಒಂದು ಆಲ್ಮೋಸ್ಟ್ ಒಂದು ಫಿಫ್ಟಿ ಮೀಟರ್ಸ್ ದೂರದಲ್ಲಿ ಬಿದ್ದೆ. ನಾನು ಕಾಲು ಒಂದು ಅದು ಒಂದು ಬುದ್ಧಿ ಥರ ಇರುತ್ತೆ ಕೆರೆ ಪಕ್ಕದಲ್ಲಿ, ಅಲ್ಲಿ ಒಳಗೆ ಬಿದ್ದೆ ನಾನು. ಸಡನ್ನಾಗಿ ಕಾಲು ಹಿಂಗೆ ಬಿದ್ದಿತ್ತು, ಎದ್ದಾಕೊಳ್ದೆ ಎದ್ದಳಕ್ಕಾಗಲಿಲ್ಲ. ಅವಾಗ ಅನ್ಸುತ್ತು, ಓ ನನ್ನ ಕಾಲು ಹೋಗಿದ್ದು. ನಾನು ಜನರಲಿ ಆಕ್ಸಿಡೆಂಟ್ ಅಂದ್ರೆ ಏನೇ ಕಾಲು ಮುರಿದಿರುತ್ತೆ, ಮೂಳೆ ಮುರಿದಿರುತ್ತೆ ಅಷ್ಟೇ ಅನ್ಕೊಂಡೆ, ಅಷ್ಟೇ ಅನ್ಕೊಂಡು ನಾನು ಅನ್ಕೊಂಡೆ.
ಒಂದಷ್ಟು ದಿನ ಬೆಡ್ ರೆಸ್ಟು ಸರೋಗುತ್ತೆ ಅದು.
ಬಟ್ ನಾನು ಆಪ್ರೇಷನ್ ಬೆಡ್ಡಲ್ಲಿ ನನಗೆ ಕೇಳಿದಾಗ, ಇಲ್ಲ ಈ ಕಾಲು ತುಂಬ ಡ್ಯಾಮೇಜ್ ಆಗಿದೆ, ತೆಗಿಲೇಬೇಕು ಅಂದಾಗ ನನಗೆ ಒಂದೇ ಅನಿಸಿದ್ದು, ವಿಷ್ಣು ಅವ್ರವ್ರದ್ದು ಒಂದು ಫಿಲ್ಮ್ ಇತ್ತು, ಅವರವರು ಆ ಫಿಲ್ಮಲ್ಲಿ ಫುಟ್ಬಾಲರ್ ಅವರು ಆ್ಯಕ್ಚುಲಿ, ಅವ್ರ ಕಾಲು ತೆಗಿಬೇಕು ಅನ್ನೋದೊಂದು ಬರುತ್ತೆ, ಕಿಡ್ನಿ, ಹಾಂ, ಒಂದು ಒಂದರ ಆ ಆ ಸನ್ನಿವೇಶ ನನಗೆ ಬಂತು.
ಅಲ್ಲ, ಕಿಡ್ನಿ ಕೊಡಬೇಕು ಅಂತ ಕರ್ಣ.
ಬಾಳೆಂಬಾಟದಿ ಚಂಡಂತೆ ಎಲ್ಲರೂ.
ಕರೆಕ್ಟ್. ವಿಷ್ಣುವರ್ಧನ್ ಅವ್ರು ಫುಟ್ಬಾಲ್ ಇರ್ತಾರೆ, ಫ್ಯಾಮಿಲಿಗೋಸ್ಕರ ಕಿಡ್ನಿ ಕೊಡಬೇಕು, ಬಟ್ ಫುಟ್ಬಾಲ್ ಆಡೋಂಗಿಲ್ಲ ಅಂದರೆ ಸ್ಯಾಕ್ರಿಫೈಸ್.
ಹಾಂ, ಅವ್ರಿಗೊಂದು ಎಕ್ಸಾಕ್ಟ್ಲಿ ಅದು ನನಗೆ ಆ ಆ ಬೆಡ್ಡಲ್ಲಿ ಆ ಮೂವಿ ನನಗೆ ನೆನಪಂತು ಸಡನ್ನಾಗಿ. ಓಕೆ, ನಾನು ಇಷ್ಟು ದಿನ ನಾನು ಆಲ್ರೆಡಿ ನಾ ಇಷ್ಟು ದಿನ ನಾನು ಆ್ಯಕ್ಚುಲಿ ಪ್ರಪಂಚದಲ್ಲೆಲ್ಲ ನೋಡಿದ್ದೀನಿ, ಮುಂದೆ ಏನಾಗಿಲ್ಲ, ಮುಂದೆ ಏನಿದೆ ನಾನು ಬದುಕಿ ನನ್ನ ಫ್ಯಾಮಿಲಿಗೆ ಇರಬೇಕು, ನನ್ನ ಹಿಂದೆ ಇರೋರಿಗೆ ಇರಬೇಕು, ಪ್ಲಸ್ ಮುಂದೆ ಇದೇನು ಕಾಲೊಂದೇ ಒದರ್ತಾನೆ ಏನು ಅನ್ನೋದು ಒಂದು ಧೈರ್ಯ ಬಂತು ಅವಾಗಲೇ. ನನಗೇನೋ ಕೆಚ್ಚದ್ದೇ ಇರೋನೋ ಏನೋ ಗೊತ್ತಿಲ್ಲ. ಆ ಬೆಡ್ ಮೂಮೆಂಟಲ್ಲಿ ಪ್ಲೀಸ್ ತೆಗೀರಿ ಅಂತ ಹೇಳಿದೆ. ಯಾರೂ ಇಲ್ಲ ನನ್ನ ಫ್ಯಾಮಿಲಿಯಲ್ಲಿ, ಯಾಕಂದರೆ ಎಲ್ಲರೂ ಬೆಂಗಳೂರಲ್ಲಿದ್ದರು,
ಓ, ಡಿಸಿಷನ್ಗೆ ಕುಟುಂಬ ಇಲ್ಲ,
ಯಾರೂ ಇಲ್ಲ. ನಾನಾಗಿ ನಾನು ತೊಗೊಂಡೆ, ವೈಫ್ ಎಲ್ಲರೂ ಅಲ್ಲೇ ಬೆಂಗಳೂರಲ್ಲಿದ್ದಾರೆ.
ವೈಫ್, ಪೇರೆಂಟ್ಸ್
ಸೊ ಅವ್ರು ನನಗೆ ಅವ್ರು ಹೇಳಿದ್ದು, you have to take decision. Almost two and half litre to ಮೂರು ಲೀಟ್ರು ರಸ್ತೆಯಲ್ಲಿ ರಕ್ತ ಹೊಟ್ಟೋಗಿದೆ ಅಂತ. So they have to take decision, ಈಗ ತಗೊಳ್ಳೇಬೇಕು ಒಂದು ನಿರ್ಧಾರ.
ಅವರೆಲ್ಲ ಬರೋರು ಕಾಯಕ್ಕಾಗಲ್ಲ.
ಆಗಲ್ಲ, ಆಪ್ಷನ್ ಇಲ್ಲಲ್ಲ, ಜೀವ ಇಂಪಾರ್ಟೆಂಟ್ ಇವ್ರಿಗೆ. ಸೊ ನಾನು ಹೇಳಿದೆ ಆಯಿತು, ನೋ ಆಪ್ಷನ್ ಅಂದಾಗ ನಾನು ಅಲ್ಲಿ ಲೋಕಲ್ ಒಬ್ಬರು ನಾನು ಪರಿಚಯ ಇರೋರು ಡಾಕ್ಟ್ರಿಗೆ, is also ನನ್ನ ಬೈಕಿನ ತುಂಬ ಇಷ್ಟಪಡೋರು, ಓಡಿಸೋದೆಲ್ಲ ನೋಡಿದ್ದವರು, ನನಗೆ ಆಮ್ಸ್ಟರ್ಡಮಲ್ಲಿ ಸಿಕ್ಕಿದ್ರು ಅವರು ಆ ಥರ. ಅವ್ರು ಬೆಂಗ್ ಗುಲ್ಬರ್ಗದವರು, ಅವ್ರಿಗೆ ಫೋನ್ ಮಾಡಿ ಕೇಳಿ ಅವ್ರೇನೋ ಓಕೆ, ಯಾಕಂದರೆ ಅವ್ರು ನನ್ನ ಬಗ್ಗೆ ಗೊತ್ತು ಚೆನ್ನಾಗಿ, ನಾನು ಬೈಕ್ ಓಡಿಸೋಣ, ಅವ್ರ ಕಾರ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅವ್ರಿಗೆ ಅನಿಸಿದ್ರೆ ಇದು ಈ ಕಾಲು ತೆಗಿಬೇಕು ಅನ್ನೋದು, ಪ್ಲೀಸ್ ತೆಗೀರಿ ಅಂತ. ಅವ್ರು ಮತ್ತೆ ಖುದ್ದಾಗಿ ಬಂದ್ಬಿಟ್ಟು ನನಗೆ ಆಕ್ಸಿಡೆಂಟ್ ಇದು ಮೀನ್ ಆಪ್ರೇಷನ್ ಥಿಯೇಟ್ರಲ್ಲಿ ಬಂದು ಖುದ್ದಾಗಿ, ಅವರು ಅದು ಆರ್ಥೋ ಆಸ್ಪ ಡಾಕ್ಟ್ರೇ ಅವರು, ವಿನಯ್ ಪಾಟೀಲ್ ಅಂತ ಅವ್ರ ಹೆಸರು. ಅವರು ಇಲ್ಲ ಮಂಜುನಾಥ್ ತೆಗಿಲೇಬೇಕಿದು, ನನಗೆ ನೀವು ಬೇಕು ಅಂತ ನಾವೊಂದು ಮೆಡಿಕಲಿ ಕ್ಲಿಯರೆನ್ಸ್ ಕೊಟ್ಮೇಲೆ sir please go ahead, option ಇಲ್ಲ ಅಂದಾಗ ಪ್ಲೀಸ್ ಗೋ ಹೆಡ್ ಅಂತದ್ದು. ಆದರೂ ಅವ್ರಿಗೊಂದು ಕಂಕರೆನ್ಸ್ ಬೇಕಲ್ಲ. ಸೊ ವೈಫಿಗೆ ಕೇಳಂಗಿಲ್ಲ, ಯಾಕಂದರೆ ಅವ್ರಿಗೆ ಶಾಕ್ ಕೊಡಬಾರ್ದು ಅಂತ ನನ್ನ ಅಕ್ಕಪಕ್ಕ ಇರೋರೆಲ್ಲ ಅದು ಹೆಂಗೆ ತಿಳಿಸಿದ್ರು ಅದು ಗೊತ್ತಿಲ್ಲ, ಬಟ್ ನಾನು ನನ್ನ ಕಡೆಯಿಂದ ಕ್ಲಿಯರೆನ್ಸ್ ಕೊಟ್ಬಿಟ್ಟೆ, ಪ್ಲೀಸ್ ತೆಗೆದ್ಬಿಡಿ, ನನ್ನ ಮುಂದೆ ನೋಡ್ಕೊಳ್ಳೋಣ ಹೇಗಿದೆ ಅಂತ. ಸೊ ಅದು ಧೈರ್ಯ ಡಿಸಿಷನ್ ತೊಗೊಂಡಿದ್ದು ಲೈಫಲ್ಲಿ ಒಂದು ಸ್ಪಾಂಟೇನಿಯಸ್ ಡಿಸಿಷನ್ ತೊಗೊಂಡಿದ್ದು, ಅದು ನಾನು ಇಮಿಡಿ ಇಮಿಡಿಯೇಟಾಗಿ ಎಲ್ಲ ನಾನು ಯೋಚನೆ ಮಾಡೇ ತೊಗೊಳ್ಳೋದು ಯಾವುದೇ ಡಿಸಿಷನ್ ತೊಗೊಂಡ್ರು, ಬಟ್ ಆ ಡಿಸಿಷನ್ ತೊಗೊಳ್ಳೇಬೇಕು, ಆಪ್ಷನ್ ಇಲ್ಲ ಅನ್ನೋದು ಒಂದಿತ್ತು. ಆ ಸಂದರ್ಭದಲ್ಲಿ ನಾನು ತೊಗೊಂಡಿದ್ದು ಸ್ಟ್ರಾಂಗ್ ಡಿಸಿಷನ್ ಅಂದರೆ ಪ್ಲೀಸ್ ತೆಗೆದ್ಬಿಡಿ ಅನ್ನೋದು. ಹಾಗಾಯ್ತು.
ಅಲ್ಲ, ಇಷ್ಟು ಟೆಕ್ನಾಲಜಿ, ಮೆಡಿಸಿನ್, ಸೈನ್ಸ್ ಇದಾಗಿದೆ, ನಿಮ್ಮ ಮೂಳೆ ಪುಡಿ ಆಗಿತ್ತಾ? ಓಹೋ, ರಾಡ್ ಗಿಡ ಹಾಕಿ ಸೇಮ್ ಕಾಲು ಇಡೋಕ್ಕಾಗ್ತಿರಲಿಲ್ಲ, ಚರ್ಮ
ಆ ಡಾಕ್ಟ್ರ್ ಏನು ಹೇಳ್ತಾ ಇದ್ರು ಆ ಮೂಮೆಂಟಲ್ಲಿ, ಹೆಂಗೆ ಆಕ್ಸಿಡೆಂಟ್ ಆಗಿದೆ ಅಂದರೆ ಕಾಲು ಮತ್ತು ನನ್ನ ಇಂಜಿನ್ ಮತ್ತು ಅವ್ರ ಇಂಜಿನ್ ಮಧ್ಯೆ ಇರೋದ್ರಿಂದ ಆ ಪಾದ ಏನು ಈ ಪಾದ ಅಂತಾರಲ್ಲ, ಇದು ಎಲ್ಲ ಗದ್ದೆಲಿ ಕಳೆದೋಗಿದೆ. ಆ ಮೂಮೆಂಟ್ ಅವ್ರಿಗೆ ಸಿಕ್ಕಿಲ್ಲ, ಸಿಕ್ಕಿಲ್ಲ ಅವ್ರಿಗೆ, ಅದಂತೂ ಇಲ್ಲೇ ಇಲ್ಲ, ಎಲ್ಲೋ ಎಲ್ಲಿ ಸಿಕ್ಕಿದೆ, ಸಿಕ್ಕೇ ಇಲ್ಲ.
ಇದು. ಸೊ ಈ ಪಾದನೇ ಇಲ್ಲ, ಕಟ್ಟಾಗಿ ಹೊಟ್ಟೋಗಿದೆ
ಆಮೇಲೆ ಇಲ್ಲಿ ಇಲ್ಲಿವರೆಗೂ ಇಲ್ಲಿ ಹಾಂ ತೊಡೆವರೆಗೂ ಪೇಪರ್ ಥರ ಅಂಟ್ಕೊಂಡ್ಬಿಟ್ಟಿದೆ ಅಂತ, ಇಟ್ಸ್ ಇಲ್ಲಿಂದ ಇಲ್ಲಿವರೆಗೂ ಹಪ್ಪಳ ಆಗೋಗಿದೆ.
ತೊಡೆವರೆಗೂ. ಅಯ್ಯಯ್ಯೋ, ಹಪ್ಪಳ ಆಗೋಗಿದೆ.
ಸೊ ಹಪ್ಪಳ ಆಗೋಗಿದ್ದನ್ನ ಮಸಲ್ ಅಂತೂ ರಿಕವರ್ ಚಾನ್ಸೇ ಇಲ್ಲ, ಮೂಳೆ ಅಂತೂ ಇಲ್ಲೇ ಇಲ್ಲ. ರಾಡ್ ಹಾಕಕ್ಕಂದ್ರೂ ಮಸಲ್ ಬೇಕು, ಮಸಲೇ ಇಲ್ಲ.
ಅದಾಗಿ ದೇ ಬೇಡ, ಇದು ತೆಗಿಯಲೇಬೇಕು, ಅದೊಂದೇ ಆಪ್ಷನ್ ಇದ್ದಿದ್ದು ನನಗೆ. ನಾವು ಒಂದೇ ಹೇಳಿದ್ದವ್ರಿಗೆ ಎಷ್ಟು ಸಾಧ್ಯತೆ ಆಗುತ್ತೆ ಅಷ್ಟು ಉದ್ದ ಬಿಡುರಿ ಅನ್ನೋದೇ ಅದೊಂದೇ. ನಾನು ಅವರು ಕೂಡ ಮಾಡೋಕ್ಕಾಗೋದು ಅದೊಂದೇ, ನಾನು ರಿಕ್ವೆಸ್ಟ್ ಮಾಡೋದು ಅದೊಂದೇ. ಯಾಕಂದರೆ ಎಷ್ಟು ಉದ್ದ ಇರುತ್ತೆ ನಿಮಗೆ ಸ್ವಲ್ಪ ಕಂಟ್ರೋಲಿಂಗ್ ಕೆಪಾಸಿಟಿ ಜಾಸ್ತಿ ಸಿಗುತ್ತೆ ಓಡಾಡೋದಕ್ಕೆ ಅಂತ. ನನ್ನ ಅನ್ಫಾರ್ಚುನೇಟಿಗೆ ಇಲ್ಲಿಂದ ಈ ಪೊಸಿಷನಿಂದ ಬರೀ ನಾಲ್ಕೇ ಇಂಚು ಮೂಲೆ, ಸೊಂಟದಿಂದ ನಾಲ್ಕು ಇಂಚು, ನಾಲ್ಕು ಇಲ್ಲಿಂದ ನಾಲ್ಕು ಇಂಚು ಅಷ್ಟೇ.
ಸೊಂಟದಿಂದ ನಾಲ್ಕು ಇಂಚು. ಸೊ ಈಗ ನೀವು ಅದನ್ನು ಪರ್ಸಿಟ್ಕೊಂಡಿದ್ರೆ ಅಲ್ಲವೂ ಇಲ್ಲ.
ಕಂಪ್ಲಿ ಇಲ್ಲ ಇದೆಲ್ಲ ಆರ್ಟಿಫಿಷಿಯಲ್, ಕಂಪ್ಲೀಟ್ಲಿ ಆರ್ಟಿಫಿಷಿಯಲ್ ಸಾಕೆಟ್ ಥರ ಹಾಕ್ಕೊಂಡು ಕೂತಿರೋದು ಅಷ್ಟೇ. ಸ್ವಲ್ಪ ಏನೋ ಉದ್ದ ಇದ್ರಿಗಿನ್ನ ನಾನು ನಾರ್ಮಲ್ ಮನುಷ್ಯಾಗಿ ಹೇಗೆ ನಡಿಬೋದಾಗಿತ್ತು, ಅಟ್ಲೀಸ್ಟ್ ಆ ಗೇಟಲ್ಲಿ ನಡಿಬೋದಾಗಿತ್ತು ನಾನು. ಈಗ ಸ್ವಲ್ಪ ಇದಾಗಿದೆ ಅಂತೇಳಿ ಯಾವುದೂ ನಾನು ನೋ ವೇ.
ಕನಿಕರ ಸಿಂಪತಿ ಎಕ್ಸ್ಪೆಕ್ಟ್ ಮಾಡ್ತಿಲ್ಲ.
ಈಗ ನಾಲ್ಕೂವರೆ ವರ್ಷ ಹೆಚ್ಚು ಕಮ್ಮಿ ಆಯಿತು. ಅದು ಆರು ತಿಂಗಳು ನನಗೆ ಕಂಪ್ಲೀಟಾಗಿ ನಾನು ಏನು ಸಪೋರ್ಟ್ ಕೊಡ್ತೀನಿ ಅನ್ನೋದಕ್ಕಿಂತ ಇಂಪಾರ್ಟೆಂಟಾಗಿ ನನ್ನ ಮನೆಯಲ್ಲಿ ನಾನು ಆಕ್ಸಿಡೆಂಟ್ ಆಗಿದೆ ಅಂತೇಳಿ ಅದು ಒಂದು ಏನೋ ಜ್ವರ ಬಂದಿದೆ, ಅವ್ರಿಗೊಂದು ಟ್ರೀಟ್ಮೆಂಟ್ ಕೊಡೋ ಥರ ಆ ಥರ ಅಷ್ಟು ಈಸಿಯಾಗಿ ತಗೊಂಡ್ರು.
You took it so easily.
ನನಗೆ I didn't give any single negative. ನನಗೆ ಕಳ್ಕೊಂಡೋದಕ್ಕೋಸ್ಕರ ನನಗೇನೋ ಆಯಿತು, ಮುಂದೆ ಏನೋ ಆಗೋಗಿತ್ತು ಅನ್ನೋ ಥರ ಯಾವ ಭಾವನೆ ನನ್ನ ಮನೇಲಿ ಕೊಡಲೇ ಇಲ್ಲ, ಕೊಡಲೇ ಇಲ್ಲ ನಾನು.
ಖಿನ್ನತೆ, ಡಿಪ್ರೆಷನ್.
ನನಗೆ ಸುಮಾರು ಜನ ನಾನು ನೋಡೋಕೆ ಬಂದವರಿಗೆಲ್ಲ ಅವ್ರಿಗೆ ನಾನು ಹೇಳ್ತದೆ, ಏನೂ ಆಗಲ್ಲ, ಇನ್ನು ಲೈಫ್ ದೊಡ್ಡದಿದೆ, ಏನು ತೊಂದರೆ ಇಲ್ಲ, ಮುಂದೆ ಏನೋ ಮಾಡ್ಬೋದು, ಲೈಫ್ ಏನೋ ದೇವರು ಇದು ಕೊಟ್ಟಿದ್ದಾನೆ, ಏನೋ ಮುಂದೆ ಆಗುತ್ತೆ ಅನ್ನೋದು ಒಂದು ಧೈರ್ಯ ಅವ್ರಿಗೆ ಹೇಳ್ಕೊಳ್ತಾರೆ. ಅವ್ರು ಶಾಕಿಂಗು ಈಗ ಹೇಳ್ತಾರೆ ನನಗೆ, ಅವತ್ತು ನೀನು ಇದ್ರೆ ಆ ಬೆಡ್ಡಲ್ಲಿ ಇದ್ದಾಗ ನೀನು ಹೇಳಿದ ಮಾತುಗಳು ಇವತ್ತು ನಾನೇನು ಮೂರು ವರ್ಷ ಎರಡು ವರ್ಷದಲ್ಲಿ ನಾನು ಬ್ಯಾಡ್ಮಿಂಟನನ್ನು ಪ್ಯಾಷನ್ನ ಸಾಧಿಸಿದ್ದೀನಿ ಇವತ್ತಿಗೆ ಒಂದು ಒಂದು ವರ್ಷದಲ್ಲಿ. ಅವತ್ತು ಹೇಳಿದ್ದು ಇವತ್ತು ನನಗೆ ಅದು ಸಾರ್ಥಕ ಅಂತ ಹೇಳ್ತಾರೆ ಅವ್ರು. ಇವತ್ತು ಅರ್ಥ ಆಗ್ತೀನಿ, ನಾವು ಅವತ್ತು ಬೆಡ್ಡಲ್ಲಿದ್ದಾಗ ನೀನು ಏನು ಹೇಳ್ತಾ ಇದ್ದೆ, ಮುಂದೆ ಏನೋ ಇದೆ ದೇವ್ರು ಬರ್ದಿದ್ದಾನೆ ಅಂದ್ರೆಗೆ ಓಕೆ, ಮೋಸ್ಟ್ಲಿ ನಿನಗೆ ಇದಕ್ಕೋಸ್ಕರನೇ ದೇವ್ರು ನಿನಗೆ ಉಳಿಸಿದ್ದಾನೆ, ಪ್ಲಸ್ ಈ ಕಾಲು ತೆಗೆದಿರೋದು ನೀನು ಒಳ್ಳೇದಕ್ಕೋಸ್ಕರನೇ ಅದು ಅವ್ರು ಇವತ್ತು ಭಾವಿಸ್ತಾರೆ. ಹಾಗಿದೆ.
ಸೊ ನೀವು ಇವತ್ತು ಬ್ಯಾಡ್ಮಿಂಟನ್ ಪ್ಲೇಯರು,
ನಾನು ನನ್ನ ಆಕ್ಸಿಡೆಂಟ್ಗಿಂತ ಮುಂಚೆ ನನ್ನ ಹೆಲ್ತ್ ಒಳ್ಳೇದಾಗಲಿ ಮೇಂಟೈನ್ ಮಾಡಲಿ ಅನ್ನೋದಕ್ಕೆ ಒಂದು ಸ ಬೆಳಗ್ಗೆ ಒಂದು ಟೂ ಅವರ್ಸ್ ಆಡ್ತಾ ಇದ್ದೆ ಅಷ್ಟೇ. ಯಾವಾಗ ನಾನು ಏಬಲ್ ಬಾಡಿ ಇದ್ದಾಗ ಅಷ್ಟೇ, ಒಂದು ಹೆಲ್ತಿಯಾಗಿರಬೇಕು, ಒಂದು ಹೆಲ್ತಿ ಲೈಫ್ ಸ್ಟೈಲ್ ಇರಬೇಕು ಅನ್ನೋದು.
ಒಂಥರ ಬಾಡಿ ವಾರ್ಮಪ್ಗೆ.
ಅದು ಒಂಥರ ಬೆಳಗ್ಗೆ ಒಂದು ಆಡೋದು ಅನ್ನೋದು ಒಂದು ಪ್ಯಾಷನ್ ಆಗೋಗಿತ್ತು ಅವಾಗ. ಒಂದೇನು ಅಥ್ಲೀಟ್ ಅಲ್ಲ, ಏನು ಇಂಟರ್ನ್ಯಾಷನಲ್ ಯಾವತ್ತೂ ನೋಡಿಲ್ಲ, ಲೋಕಲ್ ಯಾವುದೋ ಆಡಿಲ್ಲ, ಆ ಥರ ಇತ್ತು. ಬಟ್ ಒಂದು ನ ಆ ಒಂದು ನಮ್ಮ ಗುಲ್ಬರ್ಗದಲ್ಲಿ ಒಬ್ಬರು ಸಿದ್ದಣ್ಣ ಸಾಹುಕಾರ ಅಂತಿದ್ದಾರೆ, ಅವರು is para athlete actually.
Para athlete means special athlete.
ಒಂದು Special challenge person ಅವ್ರಿಗೆ ಒಂದು ಸ್ಪೋರ್ಟ್ಸ್ ಗೇಮಿಗೆ ಪ್ಯಾರಾ ಅಥ್ಲೀಟ್ ಆಡೋರಿಗೆ ಪ್ಯಾರಾ ಅಥ್ಲೀಟ್ಸ್ ಅಂತಾರೆ.
ಈ ಪ್ಯಾರಾ ಒಲಿಂಪಿಕ್ಸ್ ಎಲ್ಲ ನಡೀತಾವಲ್ಲ.
ಎಕ್ಸಾಕ್ಟ್ಲಿ. ಸೊ ಅವರು ಬಂದು ನನಗೆ, ಮಂಜು ನೀನು ಹೆಂಗೋ ಆಡ್ತಾ ಇದೀಯ ಮುಂಚೆ, ಒಂದು ನಿನಗೆ ಟ್ರೈ ಮಾಡೋಣ ಅಂತ. ನಂದು ಸ್ವಲ್ಪ ಸ್ಕಿಲ್ಸ್ ಚೆನ್ನಾಗೇ ಇತ್ತು ಅವಾಗ. ಒಂದು ವೀಲ್ ಚೇರಲ್ಲಿ ಬ್ಯಾಡ್ಮಿಂಟನಲ್ಲಿ ನಾನು ಸ್ಟೇಟ್ ಲೆವೆಲಲ್ಲಿ ನಡೀತಾ ಇತ್ತು ನಮ್ಮ ಕರ್ನಾಟಕದಲ್ಲಿ ಟೂ ತೌಸಂಡ್ ಟ್ವೆಂಟಿ ಡಿಸೆಂಬರ್ ಟೈಮಲ್ಲಿ. ನಾನು ಸುಮ್ಮನೆ ಅವ್ರ ಜೊತೆ ಹೋದೆ ಅಷ್ಟೇ. ಹೋದೆ, ಆಡಿ ಅಂತ ಹೇಳಿದ್ರು, ಆಡದೆ ಕೂಡ state level champion, surprisingly state level champion. ಅಲ್ಲಿಂದ ಒಂದು ಹುಳ ಉಟ್ಕೋತು, ಓ ನಂದು ಸ್ಟ್ರೆಂತು ಇನ್ನೂ ಇದೆ. ಅಲ್ಲಿಂದ ಮೋಸ್ಟ್ಲಿ ಅದು ಎಲ್ಲ ಅದು ನಾನು ಯಾವುದೂ ಪ್ಲ್ಯಾನ್ ಮಾಡಿದ್ದು ಅಲ್ಲೇ ಅಲ್ಲ ಇದು.
Everything is happening in a flow.
Everything is happening in a flow. ನಾನು most of the life style happening with the flow. I never go planned in terms of life
ಇದೇ ಆಗ್ಬೇಕು, ಹಿಂಗೆ ಆಗ್ಬೇಕು, ಹಿಂಗಾಗಿಲ್ಲ ಅಂದ್ರೆ ಆಗಲ್ಲ.
ಅನ್ನೋದು ಯಾವುದೂ ಇಲ್ಲ. ನನ್ನ ದಾರಿ ನಾನಾ ದೇವ್ರಿಗೆ ಕೊಟ್ಕೊಂಡು ಹೋದ ಹಂಗೆ ನಾನು ಮಾಡ್ಕೊಂಡು ಹೋದೆ ಆ್ಯಕ್ಚುಲಿ.
ದಾರಿಲಿ ಏನು ಒಳ್ಳೇದು ಸಿಗುತ್ತೆ ತಗೋತಿದ್ದೀರಿ,
ಒಳ್ಳೆ ತಗೋದೆ ಅಷ್ಟೇ. ನಾನು ಆಕ್ಸಿಡೆಂಟಲ್ಲಿ ಏನಾಯಿತು ಅಂದರೆ, ಅದೇ ನಾನು ಹೇಳಿದಾಗೆ ತುಂಬ ಜಾಸ್ತಿ ಇಂಪ್ಯಾಕ್ಟ್ ಆಗಿ ತುಂಬ ಮೇಲ್ವರೆಗೂ ಕಟ್ಟಾಗೋ ಥರ ಆಯಿತು. ಯಾಕಂದರೆ ಆಪ್ಷನ್ ಇರಲಿಲ್ಲ ಅವ್ರು ಉಳಿಸೋದಕ್ಕೆ. ಎರಡು ಥರ ಇಂಪಾರ್ಟೆನ್ಸು. ಯಾಕೆ ಲೆಂತ್ ಬೇಕು ಅಂತ ನಾನು ಕೇಳಿದ್ದೆ ಅಂದರೆ, ಇನ್ನು ಒಂದು ನಾನು ಕಾಲು ಹಾಕೊಂಡು ಓಡ್ ಅಟ್ಲೀಸ್ಟ್ ಓಡಾಡ್ಬೋದು ನಾರ್ಮಲ್ ಪರ್ಸನ್ ಥರ. ಇನ್ನೊಂದು ನಾನು ಯಾರಿಗೂ ಏನಕ್ಕೂ ಸಪೋರ್ಟ್ ತೊಗೋಬಾರ್ದು ಅನ್ನೋ ಒಂದು ಉದ್ದೇಶ. ಯಾಕಂದರೆ ಇನ್ನು ಎಷ್ಟು ಲೆಂತ್ ಸಿಗುತ್ತೆ ಅಷ್ಟು ನಾವು ಸ್ವಂತವಾಗಿ ನಡಿಬೋದು ಅನ್ನೋದು.
ಸ್ವಲ್ಪ ಸೆಲ್ಫ್ ಡಿಪೆಂಡೆಂಟ್.
ಸೆಲ್ಫ್ ಡಿಪೆಂಡ್ ಅಂತೇಳಿ ಇವಾಗೇನು ಇಲ್ಲ ಅಂತ ಅಲ್ಲ ಹೇಳ್ತಾ ಇರೋದು, but at the same time ಆ ಆಗ ಆ ಭಾವನೆ ಇತ್ತು, ಅದರಿಂದ ಇದ್ರೆ ಇನ್ನೂ ಒಳ್ಳೇದು ಅಂತ. ಅವ್ರು ಕೇಳಿದಾಗ ಇಲ್ಲ ಇಷ್ಟು ಆಪ್ಷನ್ ಇದೆ, ಅವ್ರು ಟ್ರೈ ಮಾಡ್ತೀನಿ ಅಂತ. ಅವ್ರು ಡೆಫಿನೆಟ್ಲಿ ನಮ್ಮ I appreciate ನನ್ನ ಡಾಕ್ಟರ್ಗಳಿಗೆ, ಅವ್ರು ಎಷ್ಟಾಗುತ್ತೆ ಅಷ್ಟು ನನ್ನ ಜೀವ ಇಂಪಾರ್ಟೆಂಟು, ಅದಕ್ಕೆ ತಕ್ಕಂಗೆ ನಮ್ಗೇನು ಕಟ್ ಮಾಡ್ಬೇಕನ್ನೋದು, ಕಾಲನ್ನ ಅಷ್ಟು ಕಟ್ ಮಾಡ್ಬೇಕಂತ ಮಾಡಿದ್ರು ಅವರು. That is an history ಆಗೋಯ್ತು ಈಗ. ಅದನ್ನು ನಾನು ಬೇಕು ಜಾಸ್ತಿ ಅನ್ನೋದು ದೈವ ಇಚ್ಛೆ, ಅಷ್ಟು ಎಷ್ಟಿತ್ತು ಅಷ್ಟು ಉಳ್ಕೋತು. ಇನ್ನು ಉಳ್ಕಿದ್ದು I have to go with an artificial leg ಅಂತ ಬಂತು ಒಂದು ಸಂದರ್ಭ. ಸೊ ಅವಾಗಲೇ ಗೊತ್ತಾಗಿದ್ದು ಸ್ವಲ್ಪ ಲೆಂತ್ ಇದ್ದರೆ ಒಳ್ಳೇದಾಗಿತ್ತು ಅಂತ ಜಾಸ್ತಿ. ಅವಾಗ ಅಲ್ಲಿವರೆಗೂ ಏನಾಗಿತ್ತು, ಮನ್ ಡಾಕ್ಟ್ರಿಗೆ ಆ ಟೈಮಲ್ಲಿ ಇದ್ದಿದ್ದು ನನಗೆ ನನ್ನ ಜೀವ ಫಸ್ಟು, ನೀನು ಕಾಲು ಉದ್ದ ಲೆಂತು ಅದೆಲ್ಲ ಆಮೇಲೆ, ನೀನು ಉಳ್ಕೋಬೇಕು. ಆ ಸಂದರ್ಭದಲ್ಲಿ ಏನಂದ್ರೆಗಿನ ಆಲ್ಮೋಸ್ಟ್ ಲೈಕ್ ನನ್ನ ಡೆಲಿವರಿ ಬಾಯ್ಸ್ ಯಾವಾಗಲೂ ಅದೇ ಹೇಳ್ತಾರಲ್ಲ, ನಾವು ಅನ್ಕೋತೀವಿ ನಮ್ಮ ಕೆಲಸದವರು ನಾವು ಊಟ ಹಾಕ್ತೀವಿ, ಇಲ್ಲ ನಾವು ಏನಾರ ದೇವ್ರು ಕೊಟ್ಟಿದ್ದ ಆಶೀರ್ವಾದ ಅವ್ರ ಮೇಲೆ ಮಾಡ್ತೀವಂತ. ಅಲ್ಲಿ ದೇವ್ರು ಬರುತ್ತಾನಲ್ಲ, ನೀವು ನೀನೇನು ಮಾಡಲ್ಲ, ಎಲ್ಲ ನಾನೇ ಮಾಡೋದು. ನನ್ನ ಎಂಥ ಎಂಥ ಡೆಲಿವರಿ ಬಾಯ್ಸು ಅವತ್ತು ಒಂದು ಹದಿನೇಳು ಹದಿನೆಂಟು ಜನ, ನನ್ನ ಹತ್ರ ಒಂದು ಅರವತ್ತು ಜನ ಕೆಲಸದವರಿದ್ದಾರೆ, ಬ್ಲಡ್ ಕೊಟ್ಟು ಇನ್ನೂ ಕೊಡೋಕೆ ರೆಡಿ ಇದ್ರು, ಬಟ್ ಅಷ್ಟೇ ಸಾಕಾಗಿತ್ತು ಅವಾಗೆ. ಸೊ ನನಗೆ ಬೇಕಾದ ಎರಡು ಮೂರು ಲೀಟ್ರ್ ಅಷ್ಟೇ. ಬಟ್ ಅವತ್ತು ಜನ ಹೆಂಗೆ ಇದ್ರು ಅಂದರೆ ಹದಿನೆಂಟು ಎಪ್ಪತ್ತು ಜನ ಬ್ಲಡ್ ಕೊಟ್ಟಿದ್ದಾರೆ ನನ್ನ ಎಂಪ್ಲಾಯೀಸ್.
ನಿಮ್ಮ ಎಂಪ್ಲಾಯೀಸ್.
ಅವ್ರಿಗೆ ಯಾವತ್ತೂ ನಾನು ಚಿರ ಚಿರಋಣಿ ಆಗಿರ್ತೀನಿ ಯಾವಾಗಲೂ ಅವ್ರ ಲೈಫ್, ನನ್ನ ಲೈಫ್ ಟೈಮಲ್ಲಿ. ಸೊ ಅದು ಆ ಸನ್ನಿವೇಶ, ಇನ್ನು ಜನಗೆ ನನ್ನ ಮೇಲೆ ಪ್ರೀತಿ ಇದ್ದಿದ್ದು, ಆ ಟೈಮಲ್ಲಿ ನಾನು ಬೆಂಗಳೂರಿಂದ ಲಂಡನ್ನಿಂದ ಬಂದಿದ್ದು, ಅದು ಎಲ್ಲ ನೋಡಿದ್ರೆ ಜನ ನನ್ನ ಆಗಬಾರ್ದಾಗಿತ್ತು ಅನ್ನೋ ಅವ್ರ ಮೈಂಡಲ್ಲಿ, ಬಟ್ ದೈವ ಇಚ್ಛೆ ಏನು ಮಾಡೋಕ್ಕಾಗಲ್ಲ. ಸೊ ನಾ ಹೇಳ್ದಾಗೆ ದೇವ್ರು ಏನೋ ಬರ್ದಿತ್ತು ಮುಂದೆ ಏನೋ ಆಗಬೇಕು ಅನ್ನೋದು ಅನ್ನೋದನ್ನ ಈ ಲಾಸ್ಟ್ ಎರಡು ವರ್ಷದಲ್ಲಿ ನನಗೆ ತುಂಬ ಅದನ್ನು ಹೇಳ್ದಾಗೆ ಸ್ಟೇಟ್ ಲೆವೆಲ್ ಸ್ಟೇಟ್ ಅವೇ ನಾನು ಜಸ್ಟ್ ಸುಮ್ಮನೆ ಆಟ ಆಡೋಕೆ ಹೋಗಿ ಸ್ಟೇಟ್ ಲೆವೆಲ್ ಚಾಂಪಿಯನ್ ಆಗಿದ್ದು ಒಂದು ರಿಯಲಿ ಬೂಸ್ಟಿಂಗ್ ಅಂತ ನನಗೆ ಒಂದು ಸಿಕ್ತು ಅವಾಗ. ಓ, ನಂದೇನೋ ಒಂದು ದೇವ್ರ ದೇವರು ಒಂದು ಇಲ್ಲೊಂದು ಹಾದಿ ಹಾದಿ ಕೊಟ್ಟಿದ್ದಾನೆ ನನಗೆ, ನಾನು ಏನೋ ಒಂದು ಮಾಡ್ಬೋದು ನನ್ನ ಲೈಫಲ್ಲಿ ಅನ್ನೋದಕ್ಕೆ ಒಂದು ಆಯಿತು. ಆಮೇಲೆ ನಾನು ತುಂಬ ಪ್ರಪಂಚ ಓಡಾಡ್ದವನು, ಒಂದು ಐದು ಲಕ್ಷ ಕಿಲೋಮೀಟ್ರು ಆರಾಮಾಗಿ ಓಡಾಡಿದ್ದೀನಿ ಪ್ರಪಂಚನ.
On bike?
Car bike ಎರಡು ಸೇರಿ. ಕಾರು ನಾನು ಬೆಂಗಳೂರು ಟು ಸಿಂಗಾಪುರ್ ಹೋಗಿದ್ದೆ ಫಸ್ಟು. ಅದಾದಮೇಲೆ ಆಲ್ ಓವರ್ ಇಂಡಿಯಾ ಯಾವ ಮೂಲೆ ನಾನು ನೋಡಿಲ್ಲ ಅನ್ನೋದು ಯಾವ ಬೈಕ್, ನನ್ನ ಬೈಕ್ ಇಂಡಿಯನ್ ಬೈಕ್ ರಾಯಲ್ ಎನ್ಫೀಲ್ಡಲ್ಲಿ ತುಂಬ all over India, north south east west full ಯಾವ ರಸ್ತೆ ನಾನು ನೋಡಿಲ್ಲ ಅನ್ನೋದು ಇಲ್ಲ. ಇದರಲ್ಲಿ ನಾನು ನನ್ನ ಫ್ರೆಂಡನ್ನು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ, ಕಿಂಗ್ ರಿಚರ್ಡ್ ಅಂತೇಳಿ. Is been there, ನನ್ನ ಜೊತೆಗೇ ಇದ್ದರು ಟಿಲ್ ನಾನು ಆಕ್ಸಿಡೆಂಟ್ ಆಗಿ ಇದವರೆಗೂ. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ I lost him in January, ಇದೇ ಮಂತಲ್ಲಿ ಜನವರಿಲಿ I lost him in a road ಆಕ್ಸಿಡೆಂಟಲ್ಲಿ. ಅದು ಒಂದು ದೊಡ್ಡ ದುರಂತ ನಮ್ಮ ಬೈಕಿಂಗ್ ಕಮ್ಯುನಿಟಿಗೆ.
ಸೊ ನಿಮ್ಮ ಕೋ ರೈಡರ್, ನಿಮ್ಮ ಕೋ ಪಾರ್ಟ್ನರ್
ನನ್ನ ಕೋ ರೈಡರ್, ಮೆಂಟರ್ ಅಂತ ಹೇಳ್ಬೋದು, ಇನ್ ಟರ್ಮ್ಸ್ ಆಫ್ ಲೈಫಲ್ಲಿ ಇರ್ಬೋದು, ಫ್ರೆಂಡ್ ಅಂತ ಇರ್ಬೋದು, ಮೋಸ್ಟ್ ಥಿಕ್ನೆಸ್ಟ್ ಫ್ರೆಂಡ್. ನಾವು ಇಪ್ಪತ್ತೈದು ವರ್ಷದ ಇಂಡಸ್ಟ್ರಿಯಲ್ ನಾವಿಬ್ಬರು ಕಾಂಪಿಟೇಟರ್ಸ್ ಆದರೂ ಒಂದು ಹೆಲ್ತಿಯಾಗಿ ಫ್ರೆಂಡ್ ಆಗಿರೋ ಅಂತ ಫ್ರೆಂಡ್ಶಿಪ್ಪು ಅಂಥ ಮನುಷ್ಯನ ನನ್ನ ಲೈಫಲ್ಲಿ ಇಲ್ಲ ಇವತ್ತು. ಅದು ಒಂದು ದುಃಖದ ಸಂಗತಿ. ನಾನೇನು ಅನ್ಕೊಳ್ಳ, ದೇವ್ರಿಗೆ ಅವತ್ತೇ ನನ್ನ ಅಕಸ್ಮಾತ್ ನನಗೇನೋ ಒಂದೇನು ಶಕ್ತಿ ಕೊಟ್ಟಿದ್ರೆ ಅಥವಾ ಕೇಳ್ಕೊಳ್ಳೋಕೆ ನನ್ನ ನನಗೆ ಆಶೀರ್ವಾದ ಕೊಟ್ಟಿದ್ರೆ ನಂತರ ಏನೋ ಒಂದು ಕಾಲು ಹೋದ್ರೂ ಪರವಾಗಿರಲಿಲ್ಲ, ಅಟ್ಲೀಸ್ಟ್ ಅವ್ನು ಇರಬೇಕಾಗಿತ್ತು ಅನ್ನೋದು. ಯಾಕಂದರೆ ಲೈಫಲ್ಲಿ ದೇವರು ಎಲ್ಲ ಕೊಟ್ಟಿದ್ದಾರೆ ನಮಗೆ ಅನುಭವಿಸೋಕ್ಕೆ. ಪ್ಲಸ್ ನಾವು ಏನು ಏನು ಮಾಡಿದ್ದನ್ನ, ನಾವೇನು ಸಕ್ಸಸ್ಸನ್ನು ಬೆಂಗಳೂರಲ್ಲಿ ನಾನು ಮಾಡಿದ್ದನ್ನು ಎಂಜಾಯ್ ಮಾಡಲಿಕ್ಕೆ ಟೈಮೇ ಕೊಡಲಿಲ್ಲ ನಮಗೆ ದೇವರು ಅಂತ ಸನ್ನಿವೇಶ ಒಂದು ಟೈಮಲ್ಲಿ ಬಂತು. So that is the biggest loss to me than this like bigge biggest loss ನನ್ನ ಲೈಫಲ್ಲಿ.
Richard ಭಾರತೀಯರವರು
ಹಾಂ, ಭಾರತೀಯರು, ಇಲ್ಲೇ ಬೆಂಗಳೂರವರೇ ಆ್ಯಕ್ಚುಲಿ, ಕಿಂಗ್ ರಿಚರ್ಡ್ ಅಂಥೇಳಿ. ಸೊ ಹಾಗೆ, ಸೊ ತುಂಬ ದೊಡ್ಡ ಲಾಸ್ ನನ್ನ ನನಗಾಗಲಿ ನನ್ನ ಫ್ರೆಂಡಿಗೆ, ನನ್ನ ಫ್ಯಾಮಿಲಿ ಆಗಲಿ ಹಾಗೆ ಅದು.
ಯಾಕೆ ಹೀಗಾಗ್ತದೆ? ಉದಾಹರಣೆಗೆ ನಿಮ್ಮ ಬೈಕಿಂಗಲ್ಲೂ ಕಾಲು ಸಮಸ್ಯೆ, ಕಾಲು ಆಕ್ಸಿಡೆಂಟ್, ಅವ್ರಿಗೂ ಬೈಕ್ ಆಕ್ಸಿಡೆಂಟ್ ಆಗಿ ತೀರ್ಕೊಂಡಿದ್ದು.
ಹೌದು,
So don't you think it is so risky?
ಆ ಬೈಕಿಂಗ್ ಅನ್ನೋದೇ ಒಂದು ರಿಸ್ಕ್ ಆ್ಯಕ್ಚುಲಿ. ಬಟ್ ಬೈಕಿಂಗಲ್ಲಿ ಯಾಕಂದ್ರೆ ಈಗ ಕಾರಲ್ಲಿ ರಿಸ್ಕ್ ಅನ್ನೋದು ಎಲ್ಲದರಲ್ಲೂ ಇದೆ. ಆ್ಯಸ್ ನಾನು ಅಲ್ಲಿ ಎಲ್ಲ ಈ ನನ್ನ ಫ್ರೆಂಡ್ಸ್ ಕೇಳಿದಾಗ ಅಥವಾ ಎನಿ ಸಂದರ್ಶ ಮಾಡಿದಾಗ ಟೈಮಲ್ಲೂ ಕೇಳ್ತೀನಿ, ರಿಸ್ಕ್ is everywhere there. ನಾನು ಬಾತ್ರೂಮಲ್ಲಿ ಹಿಂದೆ ಬಿದ್ದರೂ ಒಂದು ಒಂದು ಕನೆಕ್ಷನ್ ಇಲ್ಲಿ ಮಿಸ್ ಆಗಿ ಹೊಟ್ಟೋಗುತ್ತೆ. ಆ ಥರ ಸಂದರ್ಭಗಳು ಸುಮಾರು ನಾವು ಕೇಳಿದ್ದೀವಿ ಕೂಡ, ಇನ್ನು ಇನ್ನು ಎಲ್ಲ ಸುಮಾರು ಮಾಧ್ಯಮಗಳನ್ನು ನೋಡಿದ್ದೀವಿ ಕೂಡ. ರಿಸ್ಕ್ ಎಲ್ಲ ಕಡೆ ಇದೆ. ಹೈಯೆಸ್ಟ್ ರಿಸ್ಕ್ ಇರೋದು ಬೈಕಲ್ಲಿ when you talk about road ಟ್ರಾನ್ಸ್ಪೋರ್ಟಲ್ಲಿ. Road ಟ್ರಾನ್ಸ್ಪೋರ್ಟಲ್ಲಿ biking is a biggest risk. But ಆ ರಿಸ್ಕ್ನ ನಾವು ಏನು ಹೇಗೆ ಓಡಿಸ್ತೀವಿ, ಹೆಂಗೆ ನಾವು ಒಂದು ನಾವೆಲ್ಲ ಓಡಿಸಿರೋದೆಲ್ಲ ಒಂದು ಅವೇರ್ನೆಸ್ಸಿಗಾಗಿ, ಪ್ರಪಂಚ ನೋಡೋದಕ್ಕೋಸ್ಕರ ಆಗಲಿ, ನಮ್ಮ ಕಲ್ಚರ್ನ ಬೇರೆ ಕಡೆ ತೋರ್ಸೋದಕ್ಕಾಗಿ, ಅವ್ರ ಕಲ್ಚರ್ ನಾವು ಅರ್ಥ ಮಾಡ್ಕೊಳ್ಳೋದಕ್ಕಾಗಲಿ, ದೇವರೊಂದು ಆಪರ್ಚುನಿಟಿ ಕೊಟ್ಟಿದ್ದಾನೆ ನಮಗೆ, ಒಂದು ಶಕ್ತಿ ಕೊಟ್ಟಿದ್ದಾನೆ ಹೊರಗಡೆ ನೋಡಿ ನೋ ಮಾಡೋದಕ್ಕೆ ಅಂತೇಳಿ. ಆ ಆಪರ್ಚುನಿಟಿನ ನಾವು ನೋಡೋಕ್ಕಂತ ಮಾಡಿದಾಗ ನೀವು ಆ್ಯಕ್ಚುಲಿ ಒಂಥರ ಸಾಧು ಹೇಗೆ ಲೈಫ್ ಲೀಡ್ ಮಾಡ್ತಾರಲ್ಲ, ಅದು ಬೈಕಿಂಗ್ ಆ ಥರ ಅಂತ ಅದು ಬೈಕರಿಗೆ ಗೊತ್ತಿರುತ್ತೆ.
ಸೊ ಒಂದು ಸಂತ, Saint.
ಸಂತ, Saint. When you travel for three three months outside, four four months outside, without family, without anything, out of connected, disconnecting from everything, business ಇಲ್ಲ, ಮೋಹ ಇಲ್ಲ, ಏನೂ ಇಲ್ಲ, just go on, go on, go on.
I think from here continuously the Bhutan fellow is coming here.
You are completely disconnect. ನಾನು ಬೆಂಗಳೂರಿಂದ ಲಂಡನ್ ಹೋದಾಗ ಆಲ್ಮೋಸ್ಟ್ ತ್ರೀ ಮಂತ್ಸ್ ಬೇಕಾಗುತ್ತೆ. You just connect disconnect for everything.
ಅವಾಗ ನಾವು ಯಾರೂ ಅಲ್ಲ, ಬಿಸ್ನೆಸ್ ಓನರು, ನಾನೊಬ್ಬ ಗಂಡ, ನನ್ನ ಮಗ, ಆ ತಂದೆ.
ನಾವು ಯಾರು ಏನೂ ಇಲ್ಲ, ನಾನು ಒಂದು ಹೊತ್ತು ಊಟಕ್ಕೆ ನಾವೊಬ್ರು ಬಾರ್ಡರ್ ಕ್ರಾಸ್ ಮಾಡಿದ್ವಿ, ಅವತ್ತು ನಮ್ಮ ದುಡ್ಡಿದೆ, ಅದೇ ಹೇಳ್ತೀನಲ್ಲ, ದುಡ್ಡಿದೆ, ಅದು ಕರೆನ್ಸಿ ನಡೆಯಲ್ಲ ಅಲ್ಲಿ. ಊಟ ಬೇಕು, ದುಡ್ಡು ನಡೆಯಲ್ಲ, ಕಾರ್ಡ್ ನಡೆಯಲ್ಲ, ಯಾಕಂದ್ರೆ ಬಾರ್ಡರ್ ಎಕ್ಸಾಕ್ಟ್ಲಿ ಆ ಥರ ಕರೆನ್ಸಿ ಕನ್ವರ್ಟು ಇಲ್ಲ ಅಲ್ಲ ಆ ಥರ. ಅದು ಎಸ್ಪೆಷಲಿ ರಷ್ಯಾ ಎಂಟ್ರಿ ಆದಾಗ ಹೇಳ್ತೀನಿ ಈ ವಿಚಾರ. ಒಂದು ತಾಯಿ ಅಂದ್ರೆ ಇನ್ನು ವಯಸ್ಸಾದವರು, ನಮ್ಮ ನಾವು ಅದು ಭಾಷೆ ಗೊತ್ತಾಗಲ್ಲ, ಹೀಗೆ ಬಾಯಲ್ಲಿ ಹೇಳಿದ್ವಿ, ಮೀನ್ ಆಡು ಭಾಷೆಯಲ್ಲಿ ಅಂದರೆ ಸಿಗ್ನಲಲ್ಲೇ ಹೇಳಿದ್ವಿ ಅವ್ರಿಗೆ, ನಮಗೆ ಊಟ ಬೇಕು ಬಟ್ ನಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ. ಏನೂ ಇಲ್ಲ, ಸಿಂಪ್ಲಿ ಬಂದು ಊಟ ಕೊಟ್ಬಿಟ್ಟು ನಾನು ತಿನ್ನಲ್ಲ, ನಾನು ಅವತ್ತು ನಾನ್ ನಾನ್ ವೆಜ್ ತಿನ್ನೋಕ್ಕಾಗಲ್ಲ ಅಂತೇಳಿ ವೆಜ್ಜು ಕೊನೆಗೆ ಅವ್ರ ಹತ್ರ ಇರಲಿಲ್ಲ, ಅದೇನೋ ಮಾಡಿಕೊಟ್ರು ಅವರು. ಆ ಥರ ಋಣ ಮತ್ತು ದುಡ್ಡು ಎಲ್ಲಿ ಎಲ್ಲಿ ದುಡ್ಡು ಬೇಕು ಎಲ್ಲಿದೆ ಅಂತ ಎಷ್ಟೊಂದು ದುಡ್ಡಿದ್ರು ವೇಸ್ಟು. ಅವತ್ತಿನ ದಿನ ನನಗೆ ಊಟ ಬೇಕಾಗಿತ್ತು. ಆಲ್ಮೋಸ್ಟ್ ಬೆಳಗ್ಗೆ ಒಂಬತ್ತು ಗಂಟೆ ಸ್ಟಾರ್ಟ್ ಮಾಡಿದ್ ಮೂರು ಗಂಟೆವರೆಗೂ ಹೊಟ್ಟೆ ಹಸ್ಕೊಂಡಿದ್ದೀವಿ. ನೆಕ್ಸ್ಟ್ ಮುಂದೆ ಇನ್ನೂ ನಾವು ನಾನು ಮುನ್ನೂರು ಕಿಲೋಮೀಟ್ರ್ ಹೋಗಬೇಕು, ಊಟ ಇಲ್ಲ, ಅಲ್ಲಿ ಏನೂ ಇಲ್ಲ ಇನ್ನು ಅಷ್ಟೇ. ಅಂಥದ್ರಲ್ಲಿ ದುಡ್ಡು ಅನ್ನೋದೇ ಇಂಪಾರ್ಟೆಂಟ್ ಅಲ್ಲ. ಇದೊಂಥರ ನಾನು ಹೇಳಿದ್ನಲ್ಲ, ಇದು ಪ್ರಪಂಚ ನೋಡ್ದಂಗೆ ಸಂತ ಥರನೇ. ನೀವು ದುಡ್ಡು ಎಲ್ಲ ಕಾಮ್ ವೇಸ್ಟ್ ಇದು. ಅದೆಲ್ಲ ಯಾವಾಗ ನಾವು ಪ್ರಪಂಚ ಹೊರಗೆ ಹೋದಾಗ, ನಾವೊಂಥರ ಈ ಥರ ಜನನ ನೋಡಿದಾಗ ಇದೆಲ್ಲ ನಮಗೇನು ಕೊಡುತ್ತೆ, ನಾವು ಪ್ರಪಂಚಕ್ಕೆ ಮತ್ತೇನು ಕೊಡ್ಬೋದು ಅನ್ನೋದೊಂದು ಸ್ಟ್ರಾಂಗ್ ಆಗಿ ಬಿಲೀವ್ ಬರುತ್ತೆ. ಅದಾದಮೇಲೆ ನಾನು ಅದೇ ಹೇಳಿದ್ನಲ್ಲ, ಈ ಆಕ್ಸಿಡೆಂಟ್ ಆಯಿತು. ಈ ಆಕ್ಸಿಡೆಂಟ್ ಆದಮೇಲೆ ಇದೇ ಒಂದು ಪ್ರಪಂಚ, ಡಿಫ್ರೆಂಟ್ ಲೋಕ. ಇದರಲ್ಲಿ ಎಷ್ಟೊಂದು ಇಂಡಿಯಾದಲ್ಲಿ ಪ್ರತಿಭೆಗಳಿದೆ. ಆ ಪ್ರತಿಭೆಗೆ ದಾರಿ ಮಾಡ್ಕೊಳ್ಳೋಕ್ಕೆ ಕೆಲವೊಂದು ಫೈನಾನ್ಷಿಯಲಿ ವೀಕ್ ಇರ್ಬೋದು, ಅಥವಾ ಇನ್ಫಾರ್ಮೇಷನ್ ಸರಿಯಾಗಿ ಗೊತ್ತಿಲ್ಲದೆ ಇರ್ಬೋದು. ಈ ವಿಚಾರದಲ್ಲಿ ನಾನು ಈಗ ಆ ಇದರಲ್ಲಿ ನಾನು ಟ್ರೈ ಮಾಡ್ತಾಯಿದ್ದೀನಿ ಪ್ರಪಂಚದಲ್ಲಿ. ಅಟ್ಲೀಸ್ಟ್ ಒಂದು ನಾನು ಎಕ್ಸ್ಪೀರಿಯನ್ಸ್ ತೊಗೊಂಡಿದ್ದು ನಾನು ಪ್ರಪಂಚ ಓಡಾಡಿದ್ದಕ್ಕೆ, ಅದ್ರ ತಕ್ಕಂಗೆ ನಾನು ಇಲ್ಲಿ ಏನು ನನ್ನ ಪ್ರಪಂಚ ವಾಪಸ್ ಕೊಡ್ಬೋದು ಅನ್ನೋದನ್ನು ಆ ಆ ಎಕ್ಸ್ಪೀರಿಯನ್ಸು ಇಲ್ಲಿ ಯೂಟಿಲೈಸ್ ಮಾಡ್ಕೋತಾ ಇದ್ದೀನಿ ನಾನೀಗ.
ಸೊ ಈಗ ನೀವು ವರ್ಕ್ ಮಾಡ್ತಿರೋದು ನನಗೇನು ಬೇಕು ಅಂತಲ್ಲ, ನಾನು ಏನು ಕೊಡ್ಬೋದು ಅಂತ.
ದೇವ್ರು ನಂಗೆ ಶಕ್ತಿ ಕೊಟ್ಟಿದ್ದಾನೆ, ಬೇರೆ ಏನು ಕೊಡ್ಬೋದು ಅನ್ನೋದೇ ಈಗಿನ ಸದ್ಯಕ್ಕೆ ನನ್ನ ಗುರಿ.
ಮನಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದು.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ
Subscribe ಮಾಡಿ,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ,
ತಪ್ಪದೇ ಮಾಡಿ.
ಸ್ನೇಹಿತರೆ, Kalamadhyama ದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.